ದಾಂಡೇಲಿಯ ಮಾರುತಿ ನಗರದಲ್ಲಿ ತುಂಬಿ ತುಳುಕುತ್ತಿರುವ ಯುಜಿಡಿ ಸೆಪ್ಟಿಕ್ ಚೆಂಬರ್. ದಾಂಡೇಲಿ ನಗರದಲ್ಲಿ ಅಬ್ಬರಿಸಿ ಬೊಬ್ಬಿರಿದು ಬರುತ್ತಿರುವ ಮಳೆ ಒಂದೆಡೆಯಾದರೆ, ನಗರದ ಮಾರುತಿ ನಗರದಲ್ಲಿ ಯುಜಿಡಿ ಸೆಪ್ಟಿಕ್ ಚೆಂಬರೊಂದು ಮಳೆರಾಯನ ಜೊತೆ ನಾನೇನು ಕಡಿಮೆ ಇಲ್ಲ ಎಂದು ತುಂಬಿ ತುಳುಕಿ ಸೆಡ್ಡು ಹೊಡೆಯಲು ಶುರುವಚ್ಚಿಕೊಂಡಿದೆ. ಇನ್ನೂ ಮನೆ ಮನೆಗಳಿಂದ ಸಂಪರ್ಕ ನೀಡದೇ ಇರುವ ಮುನ್ನವೇ ಯುಜಿಡಿ ಸೆಪ್ಟಿಕ್ ಚೆಂಬರ್ ತುಂಬಿ ತುಳುಕುತ್ತಿರುವುದನ್ನು ನೋಡಿದರೆ, ಯುಜಿಡಿ ಪೂರ್ಣ ಪ್ರಮಾಣದಲ್ಲಿ ತನ್ನ ಕೆಲಸ ಆರಂಭ ಮಾಡಿದ ನಂತರದ ಸ್ಥಿತಿ ಹೇಗಿರಬೇಡ ಎಂಬ ಚಿಂತೆ ಮಾತ್ರ ಕಾಡದಿರಲು ಸಾಧ್ಯವೇ? ಏನಂತೀರಾ?